ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಆನೆಕೆರೆ ಗ್ರಾಮದಲ್ಲಿ ತ್ರಿವಳಿ ರಥೋತ್ಸವ. ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನಡೆದ ಆನೆಕೆರೆ ಅಮ್ಮನವರ ಜಾತ್ರಾ ಮಹೋತ್ಸವ. ಸುತ್ತಮುತ್ತಲಿನ ಮೂವತ್ತಕ್ಕೂ ಹೆಚ್ಚು ಹಳ್ಳಿಗಳಿಂದ ದೇವಿಗೆ ತಳಿಗೆ ಪೂಜೆ ಸಮರ್ಪಣೆ. ಬುಧವಾರ ಮುಂಜಾನೆ ನಂಬಿಹಳ್ಳಿ, ಸಾಗತಹಳ್ಳಿ, ಆನೆಕೆರೆ ಸೇರಿ ಮೂರು ರಥಗಳನ್ನು ಎಳೆದು ಪುನೀತರಾದ ಸಾವಿರಾರು ಭಕ್ತರು. ಅಕಾಲಿಕವಾಗಿ ಅಪಘಾತದಿಂದ ಕಾಲು ಕಳೆದುಕೊಂಡವರಿಗೆ ಲಯನ್ಸ್ ಸಂಸ್ಥೆಯಿಂದ ಕೃತಕ ಕಾಲು ಜೋಡಣಾ ಕಾರ್ಯ. ಅರ್ಹರು ಅವಕಾಶದ ಬಳಕೆಗೆ ಮುಂದಾಗುವಂತೆ ಸೂಚಿಸಿದ ಜಿಲ್ಲಾ ಗವರ್ನರ್ ಬಿಎಂ ಭಾರತಿಯವರು. ತಾಲೂಕಿನ ಲಯನ್ಸ್ ಸಂಸ್ಥೆಯ ಜಿಲ್ಲಾ ಗವರ್ನರ್ ಅಧಿಕೃತ ಭೇಟಿ ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ಕಸಬಾ ಹೋಬಳಿ ಜನಿವಾರ ಗ್ರಾಮದಲ್ಲಿ ಸೋಮವಾರದಂದು ಗ್ರಾಮದೇವತೆ ಭದ್ರಕಾಳಮ್ಮನವರ ವೈಭವದ ಜಾತ್ರಾ ಮಹೋತ್ಸವ. ಅಕ್ಕಪಕ್ಕದ ಗ್ರಾಮದಿಂದ ಆಗಮಿಸಿದ ಸಾವಿರಾರು ಭಕ್ತರು ಕೆಂಡಕೊಂಡೋತ್ಸವ ಉತ್ಸವದಲ್ಲಿ ಭಾಗಿಯಾಗಿ ಜಾತ್ರೆಯನ್ನ ಕಣ್ತುಂಬಿಕೊಂಡ ಭಕ್ತರು. ವಾರ್ತೆಗಳ ವಿವರ. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಆನೆಕೆರೆ ಗ್ರಾಮದ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯ ಅದ್ದೂರಿ ಜಾತ್ರಾ ಮಹೋತ್ಸವವು ಬುಧವಾರ ಮುಂಜಾನೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವೈಭವದಿಂದ ಜರುಗಿತು. ತಾಲೂಕಿನಲ್ಲಿಯೇ ಪ್ರಸಿದ್ಧವಾಗಿರುವ ಆನೆಕೆರೆ ಗ್ರಾಮದ ದೊಡ್ಡಮ್ಮ ಚಿಕ್ಕಮ್ಮ ಜಾತ್ರಾ ಮಹೋತ್ಸವವು ಮೂರು ದಿನಗಳಿಂದ ನಡೆದು ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಲಾಗಿತ್ತು. ರಥೋತ್ಸವದ ಮುನ್ನಾ ದಿನವಾದ ಮಂಗಳವಾರ ಸಂಜೆ ನೆರೆಯ ಸಾಗತವಳ್ಳಿ ಗ್ರಾಮದ ರಥ, ನಿಂಬೆಹಳ್ಳಿಯ ರಥ ತಮ್ಮ ಗ್ರಾಮಗಳಲ್ಲಿ ಅಲಂಕೃತಗೊಂಡು ಗ್ರಾಮಸ್ಥರಿಂದ ಪೂಜೆ ಸಲ್ಲಿಸಿದ ನಂತರ ಆನೆಕೆರೆಗೆ ತರಲಾಗುತ್ತದೆ. ಅಂದು ರಾತ್ರಿ ಸಂಪ್ರದಾಯದಂತೆ ಗ್ರಾಮದ ಮಧ್ಯೆ ಸ್ವಲ್ಪ ದೂರ ಆನೆಕೆರೆ ಅಮ್ಮನವರ ರಥವನ್ನು ಎಳೆಯಲಾಗುತ್ತದೆ. ಮಂಗಳವಾರ ರಾತ್ರಿ ಮಡೆ, ಬಾಯಿ ಬೀಗ, ಸೋಮನ ಕುಣಿತ, ಗೊಂಬೆ ಕುಣಿತ ಜರುಗುತ್ತದೆ. ವೀರಭದ್ರಸ್ವಾಮಿ ಸನ್ನಿಧಿಯ ಮುಂದೆ ಹಾಕಲಾಗಿದ್ದ ಬೆಂಕಿಯ ಕೆಂಡದಲ್ಲಿ ಭಕ್ತರು ಹಾಯ್ದು ಕೆಂಡಕೊಂಡೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಇನ್ನು ಬುಧವಾರ ಮುಂಜಾನೆ ಆರು ಗಂಟೆ ವೇಳೆಗೆ ಗ್ರಾಮದ ಮಧ್ಯಭಾಗದಲ್ಲಿ ನಿಲ್ಲಿಸಲಾಗಿದ್ದ ಮೂರು ರಥಗಳ ಪೈಕಿ ಸಾಗತವಳ್ಳಿ ಮತ್ತು ನಿಂಬೆಹಳ್ಳಿ ರಥಗಳಲ್ಲಿ ಸೋಮ ಮತ್ತು ಬೀರನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಆನೆಕೆರೆ ಗ್ರಾಮದಲ್ಲಿ ರಥದಲ್ಲಿ ಆನೆಕೆರೆ ಅಮ್ಮನವರ ಮೆರೆಯುವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನ ಸಲ್ಲಿಸಿ ಬಲಿಕೂಡು ಅರ್ಪಿಸಿ ಸಾವಿರಾರು ಭಕ್ತರ ಜೈಕಾರದೊಂದಿಗೆ ಮೂರು ರಥಗಳನ್ನು ಎಳೆಯಲಾಗುತ್ತದೆ. ಗ್ರಾಮದ ಮಧ್ಯಭಾಗದಿಂದ ಕೆರೆಯಂಚಿನಲ್ಲಿರುವ ದೊಡ್ಡಮ್ಮ ಚಿಕ್ಕಮ್ಮ ದೇವಾಲಯದ ಆವರಣದವರೆಗೂ ಭಕ್ತರ ಜೈಕಾರದೊಂದಿಗೆ ರಥವನ್ನ ಎಳೆಯಲಾಗುತ್ತದೆ. ಮೂರು ರಥಗಳನ್ನು ಒಟ್ಟಿಗೆ ಆನೆಕೆರೆ ಅಮ್ಮನವರ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಲಾಗುತ್ತದೆ. ನಂತರ ರಥದಲ್ಲಿರಿಸಲಾಗಿದ್ದ ಆನೆಕೆರೆ ಅಮ್ಮನವರ ಅಡ್ಡೆಯನ್ನ ಕೆಳಗಿಳಿಸಿ ಸ್ವಲ್ಪ ಕಾಲ ಭಕ್ತರ ದರ್ಶನಕ್ಕಾಗಿ ಮೆರೆಸಲಾಗುತ್ತದೆ. ಈ ವೇಳೆ ಆನೆಕೆರೆ ಅಮ್ಮನವರ ಶತಮಾನಗಳಿಂದಲೂ ಕೊಡಲಾಗುತ್ತಿರುವ ಕೋಣಬಲಿಯನ್ನ ಗ್ರಾಮದ ಯುವಕರು ನಿಷೇಧದ ನಡುವೆಯೂ ಅರ್ಪಿಸಿ ಭಕ್ತಿಯನ್ನ ಮೆರೆಯುತ್ತಾರೆ. ರಥೋತ್ಸವಕ್ಕೆಂದು ಆಗಮಿಸಿದ ಅಕ್ಕಪಕ್ಕದ ಗ್ರಾಮದ ದೇವಿ ದರ್ಶನದ ಬಳಿಕ ಜಾತ್ರೆಯಲ್ಲಿ ಮಿಠಾಯಿ, ಕಡಲೆಪುರಿ, ಜಿಲೇಬಿ ಸೇರಿ ಸಿಹಿ ತಿಂಡಿಯನ್ನ ಖರೀದಿಸಿ ಮಕ್ಕಳಿಗೆ ಆಟಿಕೆಯನ್ನ ಕೊಡಿಸಿಕೊಂಡು ತಮ್ಮ ಊರುಗಳತ್ತ ಹೆಜ್ಜೆ ಹಾಕುತ್ತಾರೆ. ಆನೆಕೆರೆ, ನಿಂಬೆಹಳ್ಳಿ, ಸಾಗತವಳ್ಳಿ, ಪಿಳ್ಳಳ್ಳಿ, ನಾಡನಹಳ್ಳಿ, ಶೆಟ್ಟಿಗೌಡನಹಳ್ಳಿ, ಚೆನ್ನಾಪುರ, ಕೋಡಿಹಳ್ಳಿ, ಮಾಳಿನಹಳ್ಳಿ, ಕಲ್ಲಿನಹಳ್ಳಿ, ಆನಗೊಂಡನಹಳ್ಳಿ ಅಷ್ಟೇ ಅಲ್ಲದೆ ಸುತ್ತಮುತ್ತಲ ಗ್ರಾಮಗಳ ಜನತೆ ದೇವಾಲಯದ ಆವರಣದಲ್ಲಿ ಒಲೆ ಹಾಕಿ ಅಡುಗೆ ಮಾಡಿ ದೇವರಿಗೆ ತಳಿಗೆಯನ್ನು ಅರ್ಪಿಸುವ ಪದ್ಧತಿಯೂ ನಡೆಯುತ್ತಿದೆ. ಇನ್ನು ಕೆಲವರು ಮನೆಯಿಂದಲೇ ತಳಿಗೆಯನ್ನು ತಂದು ನೈವೇದ್ಯವನ್ನು ಅರ್ಪಿಸುತ್ತಾರೆ. ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಸೂರಜ್ ರೇವಣ್ಣ ರಥೋತ್ಸವದಲ್ಲಿ ಭಾಗಿಯಾಗಿ ಅಮ್ಮನವರ ಕೃಪೆಗೆ ಪಾತ್ರರಾದರು. ಇನ್ನು ಜಾತ್ರೆ ಸಕಲ ಸಿದ್ಧತೆ ನೇತೃತ್ವವನ್ನು ಗುಡಿಗೌಡರಾದ ಭಕ್ತರಾಮೇಗೌಡರವರು ವಹಿಸಿದ್ದರು. ವಿವಿಧ ಘಟನೆ ಹಾಗೂ ಆರೋಗ್ಯ ಕಾರಣಗಳಿಂದ ಕಾಲು ಕಳೆದುಕೊಂಡಿರುವ ನೂರು ಮಂದಿಗೆ ಲಯನ್ಸ್ ಸೇವಾ ಸಂಸ್ಥೆ ವತಿಯಿಂದ ಕೃತಕ ಕಾಲು ಜೋಡಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಲಯನ್ಸ್ ಸೇವಾ ಸಂಸ್ಥೆಯ ಜಿಲ್ಲಾ ಗವರ್ನರ್ ಲಯನ್ಸ್ ಬಿಎಂ ಭಾರತಿ ಗುತ್ತಿಗಾರು ಹೇಳಿದರು. ಪಟ್ಟಣದ ಪುಷ್ಪಗಿರಿ ಕನ್ವೆನ್ಷನ್ ಸಭಾಂಗಣದಲ್ಲಿ ಶನಿವಾರ ಚನ್ನರಾಯಪಟ್ಟಣ ಲಯನ್ಸ್ ಕ್ಲಬ್ ಸನ್ರೈಸ್ ಆಯೋಜಿಸಿದ್ದ ಜಿಲ್ಲಾ ಗವರ್ನರ್ ಅಧಿಕೃತ ಭೇಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈಗಾಗಲೇ ಸುಮಾರು ನಲವತ್ತು ಮಂದಿ ಅರ್ಹ ಫಲಾನುಭವಿಗಳ ಕೃತಕ ಕಾಲು ಜೋಡಣೆ ಮಾಡಲಾಗಿದೆ. ಕಾಲಿಲ್ಲದೆ ಬವಣೆ ಪಡುತ್ತಿರುವ ವ್ಯಕ್ತಿಗಳನ್ನು ಗುರುತಿಸಿ ಉತ್ತಮ ಗುಣಮಟ್ಟದ ಕೃತಕ ಕಾಲಿನ ಜೋಡಣೆಯನ್ನು ಉಚಿತವಾಗಿ ಮಾಡಿಕೊಡಲಾಗುವುದು. ಪ್ರಸ್ತುತ ವರ್ಷದ ಬಹುಮುಖ್ಯ ಯೋಜನೆ ಇದಾಗಿದ್ದು, ಅಂದಾಜು ಸುಮಾರು ಹದಿನೈದು ಲಕ್ಷ ರು ವೆಚ್ಚದಲ್ಲಿ ತಗಲುವುದು. ಕೃತಕ ಕಾಲು ಜೋಡಿಸುವ ವ್ಯಕ್ತಿಗೆ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಸಾಧ್ಯವಿದೆ. ಅಷ್ಟು ಗಟ್ಟಿಯಾದ ಕೃತಕ ಕಾಲು ಜೋಡಣೆಯಾಗುತ್ತದೆ ಎಂಬ ಮಾಹಿತಿ ನೀಡಿದರು. ದೇಶಾದ್ಯಂತ ಲಕ್ಷಾಂತರ ಸದಸ್ಯತ್ವ ಹೊಂದಿರುವ ಲಯನ್ಸ್ ಕ್ಲಬ್ ನಿಸ್ವಾರ್ಥತೆಯಿಂದ ವಿವಿಧ ಸಾಮಾಜಿಕ ಸೇವೆಯನ್ನು ಸಲ್ಲಿಸಲು ಪ್ರೇರಣೆ ನೀಡುವಂತಹ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಲಯನ್ಸ್ ಕ್ಲಬ್ಗಳಿಗೆ ಹೆಚ್ಚಿನ ಸದಸ್ಯತ್ವವನ್ನು ಸೇರ್ಪಡೆ ಮಾಡುವುದರ ಜೊತೆಗೆ ಲಯನ್ಸ್ ಸದಸ್ಯರು ಹಾಗೂ ಪದಾಧಿಕಾರಿಗಳು ಸಾಮಾಜಿಕ ಸೇವಾ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಶಕ್ತರಿಗೆ ಹಾಗೂ ಅಗತ್ಯ ಉಳ್ಳವರಿಗೆ ಸಹಾಯ ಮಾಡಬೇಕು, ಉತ್ತಮ ಸಾಧನೆ ತೋರಬೇಕು. ಸಮಾಜ ಸೇವೆ ಮಾಡಲು ಅಂತಾರಾಷ್ಟ್ರೀಯ ಮನ್ನಣೆ ಪಡೆದ ಲಯನ್ಸ್ ಕ್ಲಬ್ ಉತ್ತಮ ಅವಕಾಶವನ್ನು ಒದಗಿಸಿಕೊಡುತ್ತದೆ. ಅಂಗವಿಕಲರಿಗೆ, ದುರ್ಬಲರಿಗೆ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ ವಿವಿಧ ರೀತಿಯಲ್ಲಿ ಕ್ಲಬ್ ನೆರವಾಗುತ್ತದೆ. ಅದು ಯುವಜನರಿಗೆ ಹಾಗೂ ಇತರರಿಗೆ ಪ್ರೇರಣೆ ನೀಡುವಂಥದ್ದಾಗಿದೆ.
ನೀವು ಸಮಾಜಕ್ಕೆ ಮಾಡುತ್ತಿರುವ ಸಹಾಯವನ್ನು ಹೆಚ್ಚಿನ ರೀತಿಯಲ್ಲಿ ತಿಳಿಸುವ ಕೆಲಸವಾಗಬೇಕು. ಆಗ ಮತ್ತಷ್ಟು ಮಂದಿ ಉತ್ತೇಜನಗೊಂಡು ಸೇವಾ ಕಾರ್ಯದಲ್ಲಿ ತೊಡಗುತ್ತಾರೆ ಎಂದು ಸಲಹೆ ನೀಡಿದರು. ಜಿಲ್ಲಾ ಶ್ರೇಯಾಂಕದಲ್ಲಿ ಕ್ಲಬ್ ಐದನೇ ಸ್ಥಾನಕ್ಕೆ ಏರಿದ್ದು, ಇದಕ್ಕೆ ಚಾರ್ಟರ್ ಅಧ್ಯಕ್ಷರಾದ ಡಾಕ್ಟರ್ ವಿ ಮಹೇಶ್ ಹಾಗೂ ಅಧ್ಯಕ್ಷರಾದ ಎ ಗಿರೀಶ್ ನೇತೃತ್ವದ ಸದಸ್ಯರ ಸಾಮೂಹಿಕ ಪ್ರಯತ್ನವೇ ಕಾರಣ. ಮಾನವೀಯತೆಯಲ್ಲಿ ಸೇವೆ ಸಲ್ಲಿಸುವ ಮತ್ತು ಸಮುದಾಯದಲ್ಲಿ ಸಕಾರಾತ್ಮಕ ಪರಿಣಾಮ ಬೀರುವ ಕ್ಲಬ್ನ ಬದ್ಧತೆಗೆ ಸಾಕ್ಷಿಯಾಗಿದೆ. ಜಿಲ್ಲಾ ಗವರ್ನರ್ ಆಗಿ ನನ್ನ ಅವಧಿಯಲ್ಲಿ ನಾನು ಕಂಡ ಅತ್ಯುತ್ತಮ ಚಾರ್ಟರ್ ಅಧ್ಯಕ್ಷತೆಯಲ್ಲಿ ಒಬ್ಬ ಲಯನ್ ಡಾಕ್ಟರ್ ವಿ ಮಹೇಶ್ ಅವರು ಸಮಗ್ರತೆಯ ವ್ಯಕ್ತಿ, ಹೆಚ್ಚು ಬದ್ಧತೆ ಹೊಂದಿದ್ದಾರೆ ಮತ್ತು ನಮ್ಮ ಕ್ಲಬ್ ಅನ್ನು ನಿರ್ಮಿಸುವ ಮತ್ತು ಸಮುದಾಯಕ್ಕೆ ಸಹಾಯ ಮಾಡುವಲ್ಲಿ ಬಹಳ ಆಕರ್ಷಕರಾಗಿದ್ದಾರೆ ಎಂದು ಶ್ಲಾಘಿಸಿದರು. ಜಿಲ್ಲಾ ಗವರ್ನರ್ ಅವರು ಕ್ಲಬ್ನ ಕಾರ್ಯಚಟುವಟಿಕೆಗಳನ್ನು ಪರಿಶೀಲಿಸಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ಮತ್ತು ಸಮುದಾಯ ಮತ್ತು ಸಮಾಜಕ್ಕೆ ಸಲ್ಲಿಸಿದ ಸೇವೆಗಳನ್ನು ಶ್ಲಾಘಿಸಿದರು. ಚನ್ನರಾಯಪಟ್ಟಣ ಲಯನ್ಸ್ ಕ್ಲಬ್ ಸನ್ರೈಸ್ನ ಚಾರ್ಟರ್ ಅಧ್ಯಕ್ಷ ಲಯನ್ ಡಾಕ್ಟರ್ ವಿ ಮಹೇಶ್ ಉಪಸ್ಥಿತಿಯಲ್ಲಿ ಕ್ಲಬ್ನ ಅಧ್ಯಕ್ಷರಾದ ಲಯನ್ ಎ ಗಿರೀಶ್ ಅಧ್ಯಕ್ಷತೆ ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯದರ್ಶಿ ಲಯನ್ ಜೆಸಿ ಗೋವಿಂದರಾಜು ಕ್ಲಬ್ನ ವಾರ್ಷಿಕ ವರದಿಯನ್ನು ವಾಚಿಸಿದರು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಪಿಬಿ ಧನ್ಯಶ್ರೀ ಮತ್ತು ಆಕೆಯ ಪೋಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸಹಾಯಕ ಕ್ಯಾಬಿನೆಟ್ ಕಾರ್ಯದರ್ಶಿ ಲಯನ್ ಚಂದ್ರೇಗೌಡ, ಪ್ರಾಂತೀಯ ಅಧ್ಯಕ್ಷ ಲಯನ್ ನಾಗರಾಜು, ಖಜಾಂಚಿ ಲಯನ್ ಡಿಕೆ ಮಂಜುನಾಥ್, ವಲಯ ಅಧ್ಯಕ್ಷೆ lion Roopa, lion Shweta Anand, lion Ananthi Anand, lion Venkatesh Hebbar, lion Thimmashetru, lion doctor Yuvaraj, lion Rangaswamy, lion K R Umesh Babu, lion Nanjundegowda, lion Paramesh, lion Ashok, Gurumurthy, Thopegowda, Jagadish, Chandru, Kantharaju, K B Girish Kumar, Thimmaiahppa, ಕ್ಲಬ್ನ ಎಲ್ಲ ಸದಸ್ಯರು ಭಾಗವಹಿಸಿದ್ದರು.
ಆರ್ಥಿಕವಾಗಲಿ, ಸಾಮಾಜಿಕವಾಗಲಿ ಹಾಗೂ ಶೈಕ್ಷಣಿಕವಾಗಲಿ ಅಥವಾ ಧಾರ್ಮಿಕವಾಗಲಿ, ಈ ಎಲ್ಲ ಸಮಾನತೆಯ ಸೇವೆಗೆ ಹಮ್ಮಿಕೊಂಡು ಇವತ್ತು ಅತ್ಯುನ್ನತವಾಗಿ ಇವತ್ತು ನಿಮ್ಮ ಸೇವೆಯನ್ನು ಗುರುತಿಸಿದೆ. ಎಲ್ಲ ಸೇವೆಗಳಲ್ಲಿಯೂ ಕ್ಯಾಂಪ್ ಕಂಡಕ್ಟ್ ಮಾಡಲಾಗಲಿ, ಸಮಾಜ ಸೇವೆ ಮಾಡೋದಾಗಲಿ, ಇವತ್ತು ಪ್ರತಿಯೊಂದು ಸರ್ವಿಸ್ ಆ್ಯಕ್ಟಿವಿಟೀಸಲ್ಲಿ ನಿಮ್ಮ ಹೆಜ್ಜೆ ಮುನ್ನಡೆಯುತ್ತಿದೆ. ಈ ಒಂದು ಮೂರು ವರ್ಷದ ಕ್ಲಬ್ ಆದರೂ ಕೂಡ ತಮಗೇನು ಕಡಿಮೆ ಇಲ್ಲ. ಸರ್ವಿಸ್ ಆ್ಯಕ್ಟಿವಿಟೀಸಲ್ಲಿ ಬಹಳ ಅತ್ಯುನ್ನತವಾಗಿ ಕೆಲಸವನ್ನು ಮಾಡಿದ ನಿಮಗೆ ಸುಮಾರು ಕ್ಯಾಟಗರಿ ಟೆನ್ನಲ್ಲಿ ಎಂಟನೇ ಸ್ಥಾನವನ್ನು ಗಳಿಸಿಕೊಂಡಿದ್ದೀರಾ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ನಾವು ಇವತ್ತು ಡಿಸ್ಟ್ರಿಕ್ಕಿಂದ ಗುರುತಿಸಿಕೊಂಡಾಗ ನೋಡಿದಾಗ ಫಸ್ಟ್ ಒಂದು ಪೇರ ತೆಗೆದು ನೋಡೋಣ ಅವರದ್ದು ಏನು ಅಂತ ಹೇಳ್ಕೊಂಡು ಅಂತ. ನಿಮಗೆ ಪೋರ್ಟಲಲ್ಲಿ ಅಪ್ಲೋಡ್ ಮಾಡುವ ವ್ಯವಸ್ಥೆ ಕೂಡ ಅತ್ಯುನ್ನತವಾಗಿ ಬರ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಏಕೆಂದರೆ ಕೆಲವರೆಲ್ಲರೂ ಮೈ ಎನ್ ಸಿ ಎಫ್ ಅಲ್ಲಿ ಅಂದರೆ ಲಾಸ್ಟ್ವರೆಗೆ ಇತ್ತು, ಲಾಸ್ಟ್ ಇಯರ್ವರೆಗೆ. ಈ ವರ್ಷ ಇಂಟರ್ನ್ಯಾಷನಲ್ ಮತ್ತು ಮಲ್ಟಿಪಲ್ ಅವರು ಡಿಸೈಡ್ ಮಾಡಿ ಎಲ್ಲ ಪೋರ್ಟಲಲ್ಲಿ ತಮ್ಮ ಸರ್ವಿಸ್ ಆ್ಯಕ್ಟಿವಿಟೀಸನ್ನು ಮಾಡಿದಾಗ ಮಾತ್ರ ಮಲ್ಟಿಪಲಲ್ಲಿ ಕೋಆರ್ಡಿನೇಟರ್ ಅಬ್ಸರ್ವ್ ಮಾಡಿ ನಿಮಗೆ ಪೋರ್ಟಲ್ ಮೂಲಕ, ಅಂದರೆ ನಿಮ್ಮ ಪ್ರೆಸಿಡೆಂಟ್ ಮಾಡಿದ ಸೇವೆನೆಲ್ಲ ಪೋರ್ಟಲ್ ಮೂಲಕ ಪ್ರೆಸಿಡೆಂಟದು ಪಾಸ್ವರ್ಡಲ್ಲಿ ಅಪ್ಲೋಡ್ ಮಾಡಿದಾಗ ಮಾತ್ರ ಅದು ಪೋರ್ಟಲಿಗೆ ಹೋಗ್ತದೆ. ಪೋರ್ಟಲಿಗೆ ಹೋದಾಗ ನಿಮಗೆ ಪಾಯಿಂಟ್ಸ್ ಕ್ಲೈಮ್ ಆಗ್ತದೆ. ಆ ಪಾಯಿಂಟ್ಸಲ್ಲಿ ಇವತ್ತು ನೀವು ಗುರುತಿಸ್ಕೊಂಡಿದ್ದೀರಾ ಅಂತ ಹೇಳಿ ಮಲ್ಟಿಪಲ್ಲಿಂದ ಗುರುತಿಸಿಕೊಂಡಿದ್ದೀರಾ. ಸುಮಾರು ಅರವತ್ತ ಏಳು ಸರ್ವಿಸ್ ಆ್ಯಕ್ಟಿವಿಟೀಸನ್ನು ಮಾಡಿದ್ದೀರಾ ಅಂತ ಹೇಳಿದರೆ ನಿಜವಾಗಿ ತಪ್ಪಾಗಲ್ಲರು.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ, ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ತಾಲೂಕಿನ ಕಸಬಾ ಹೋಬಳಿ ಜನಿವಾರ ಗ್ರಾಮದಲ್ಲಿನ ಗ್ರಾಮದೇವತೆ ಭದ್ರಕಾಳೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವವು ಸೋಮವಾರ ರಾತ್ರಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವೈಭವದಿಂದ ಜರುಗಿತು. ಜಾತ್ರೆಯಲ್ಲಿ ಚನ್ನರಾಯಪಟ್ಟಣ ಹಾಗೂ ನೆರೆಹೊರೆಯ ಗ್ರಾಮಗಳಿಂದ ಆಗಮಿಸಿದ ಸಾವಿರಾರು ಭಕ್ತರು ದೇವಿಯ ದರ್ಶನದಿಂದ ಪುನೀತರಾದರು.
ಪ್ರತಿ ಸಂವತ್ಸರದ ಚೈತ್ರ ಮಾಸದ ಕೃಷ್ಣ ಪಕ್ಷ ಮೊದಲನೇ ಸೋಮವಾರದಂದು ಗ್ರಾಮದೇವತೆ ಭದ್ರಕಾಳಮ್ಮನವರ ವೈಭವದ ಉತ್ಸವ ಹಾಗೂ ಕೆಂಡಕೊಂಡೋತ್ಸವ ನಡೆಯುತ್ತದೆ. ಗ್ರಾಮದ ಹೆಬ್ಬಾಗಿಲಿನ ಬಳಿ ಇರುವ ಅರಳಿ ವೃಕ್ಷಕ್ಕೆ ಪೂಜೆ ಸಲ್ಲಿಸಿದ ತರುವಾಯ ಉತ್ಸವವು ಪ್ರಾರಂಭವಾಗುತ್ತದೆ. ಗ್ರಾಮದ ಅಕ್ಕಪಕ್ಕ ಗ್ರಾಮದ ಜನರೆಲ್ಲರೂ ಕಿಕ್ಕಿರಿದು ಜಮಾಯಿಸುತ್ತಾರೆ. ಅಲ್ಲಿಂದಲೇ ವೀರಭದ್ರಸ್ವಾಮಿಯವರ ವಿಗ್ರಹವನ್ನ ಧರಿಸಿದ ಲಿಂಗದ ಬೀರ ಎಂಬ ಹೆಸರಿನ ದೇವರಿನ ವ್ಯಕ್ತಿ ಉಪವಾಸವಿದ್ದು ಲಿಂಗವನ್ನ ಧರಿಸಿ ಲಿಂಗದ ಬೀರನ ಕುಣಿತದೊಂದಿಗೆ ಉತ್ಸವದುದ್ದಕ್ಕೂ ಹೆಜ್ಜೆ ಹೆಜ್ಜೆಗೂ ಈಡುಗಾಯಿ ಹಾಕಿಸಿಕೊಂಡು ಉತ್ಸವ ಮುಂದೆ ಸಾಗುತ್ತದೆ. ಭದ್ರಕಾಳೇಶ್ವರಿ ಅಮ್ಮನವರ ಗುಡಿಯ ಮುಂದೆ ಮೊದಲೇ ಕೆಂಡಕೊಂಡೋತ್ಸವಕ್ಕೆ ವ್ಯವಸ್ಥೆ ಮಾಡಲಾಗುತ್ತದೆ. ಉತ್ಸವ ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಸಾಗಿ ಗುಡಿಯ ಮಗ್ಗುಲಲ್ಲಿರುವ ಮಂಟಪಕ್ಕೆ ಪ್ರದಕ್ಷಿಣೆ ಹಾಕಿ ಪಕ್ಕದಲ್ಲಿರುವ ಕಾಲಭೈರೇಶ್ವರ ಸ್ವಾಮಿಯ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ತದನಂತರ ಕೆಂಡಕೊಂಡೋತ್ಸವಕ್ಕೆ ಪೂಜಾ ವಿಧಿವಿಧಾನಗಳನ್ನು ಅರ್ಚಕರು ಮತ್ತು ಗ್ರಾಮದ ಹಿರಿಯರು ನೆರವೇರಿಸಿದ ನಂತರ ಮೊದಲಿಗೆ ಲಿಂಗದ ಬೀರ ದೇವರು ಕೆಂಡಕೊಂಡದ ಮೇಲೆ ಹಾಯುತ್ತಾರೆ. ತದನಂತರ ಅಡ್ಡಿಯ ಮೇಲೆ ದೇವರನ್ನ ಹೊತ್ತ ಭಕ್ತಾದಿಗಳು ಜೈಕಾರ ಹಾಕುತ್ತಾ ಕೆಂಡಕುಂಡವನ್ನು ಹಾಯುತ್ತಾರೆ. ಬೆಳಗಿನಿಂದ ಸಂಜೆಯವರೆಗೆ ದೇವರಿಗೆ ಹರಕೆ ಹೊತ್ತು ಇಡೀ ದಿನ ಉಪವಾಸವಿದ್ದ ಮಾತೆಯರು ಹಾಗೂ ಹೆಣ್ಣು ಮಕ್ಕಳು ಬಾಯಿಗೆ ಬೀಗ ಹಾಕಿಸಿಕೊಂಡು ಮೆರವಣಿಗೆ ಉದ್ದಕ್ಕೂ ಬರುತ್ತಾರೆ. ಕೆಂಡಕುಂಡವನ್ನ ಒಬ್ಬರ ನಂತರ ಮತ್ತೊಬ್ಬರು ಹಾಯುತ್ತಾರೆ. ತದನಂತರ ಭಕ್ತಾದಿಗಳು, ಮಕ್ಕಳು ಎಲ್ಲರೂ ಕೆಂಡಕುಂಡವನ್ನ ಆಯ್ದು ಪುನೀತರಾಗುತ್ತಾರೆ. ತದನಂತರ ಭದ್ರಕಾಳಮ್ಮನವರ ಮತ್ತೆ ಪೂಜಿಸಲಾಗಿ ಅಡ್ಡಿಯಲ್ಲಿದ್ದ ದೇವಿಯ ಮೂರ್ತಿಯನ್ನು ಇಳಿಸಿ ಮಂಟಪದ ಮೇಲೆ ಸಹಸ್ರಾರು ಭಕ್ತಾದಿಗಳ ಜಯಘೋಷಗಳೊಂದಿಗೆ ಎತ್ತರದ ಮಂಟಪದ ಮೇಲೆ ಕೂರಿಸಿ ಪೂಜೆಯನ್ನ ಸಲ್ಲಿಸಿ ಬೆಳಗಿನವರೆಗೆ ಗ್ರಾಮ ದೇವತೆ ಅಲ್ಲಿಯೇ ಪ್ರವಡಿಸುತ್ತಾಳೆ. ಆಕೆಯ ಮುಂದೆ ಗ್ರಾಮದ ಹಲವು ಕಲಾ ತಂಡಗಳು ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಡುತ್ತಾರೆ. ಜಾತ್ರೆಯ ಸಲುವಾಗಿ ಗ್ರಾಮದಲ್ಲಿ ಸುಮಾರು ಹದಿನೈದು ದಿನಗಳಿಂದ ತಾಲೀಮು ನಡೆಸಿ ರಂಗಕುಣಿತಕ್ಕೆ ಕಾಲಿಗೆ ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕಿದ ನೂರಾರು ಯುವಕರು ಕಾಳಮ್ಮನವರ ಮುಂದೆ ತಮಟೆ ಶಬ್ದದ ನಾದಕ್ಕೆ ಸರಿಯಾಗಿ ರಂಗ ಕುಣಿತರು. ವೀರಭದ್ರನ ಕುಣಿತ ಬಹಳ ವಿಜೃಂಭಣೆಯಿಂದ ನಡೆಯಿತು. ಮಾತೆಯರ ತಂಡ ಕೋಲಾಟವನ್ನು ನಡೆಸಿಕೊಟ್ಟರು. ಇದೇ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ಜೆಪಿ ಸತೀಶ್, ಗ್ರಾಮ ಪಂಚಾಯಿತಿ ಸದಸ್ಯೆ ಲಲಿತಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸರ್ವೇಶ್ ಕುಮಾರ್, ಶಿವಣ್ಣ, ಅರ್ಚಕ ಮನು, ಪತ್ರಕರ್ತ ಸ್ವದೇಶಿ ಮಂಜುನಾಥ್, ಗ್ರಾಮದ ಮುಖಂಡರುಗಳು ಮತ್ತು ಸರ್ವ ಭಕ್ತಾದಿಗಳು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಆನೆಕೆರೆ ಗ್ರಾಮದಲ್ಲಿ ತ್ರಿವಳಿ ರಥೋತ್ಸವ. ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನಡೆದ ಆನೆಕೆರೆ ಅಮ್ಮನವರ ಜಾತ್ರಾ ಮಹೋತ್ಸವ. ಸುತ್ತಮುತ್ತಲಿನ ಮೂವತ್ತಕ್ಕೂ ಹೆಚ್ಚು ಹಳ್ಳಿಗಳಿಂದ ದೇವಿಗೆ ತಳಿಗೆ ಪೂಜೆ ಸಮರ್ಪಣೆ. ಬುಧವಾರ ಮುಂಜಾನೆ ನಂಬಿಹಳ್ಳಿ, ಸಾಗತಹಳ್ಳಿ, ಆನೆಕೆರೆ ಸೇರಿ ಮೂರು ರಥಗಳನ್ನು ಎಳೆದು ಪುನೀತರಾದ ಸಾವಿರಾರು ಭಕ್ತರು. ಅಕಾಲಿಕವಾಗಿ ಅಪಘಾತದಿಂದ ಕಾಲು ಕಳೆದುಕೊಂಡವರಿಗೆ ಲಯನ್ಸ್ ಸಂಸ್ಥೆಯಿಂದ ಕೃತಕ ಕಾಲು ಜೋಡಣಾ ಕಾರ್ಯ. ಅರ್ಹರು ಅವಕಾಶದ ಬಳಕೆಗೆ ಮುಂದಾಗುವಂತೆ ಸೂಚಿಸಿದ ಜಿಲ್ಲಾ ಗವರ್ನರ್ ಬಿಎಂ ಭಾರತಿಯವರು. ತಾಲೂಕಿನ ಲಯನ್ಸ್ ಸಂಸ್ಥೆಯ ಜಿಲ್ಲಾ ಗವರ್ನರ್ ಅಧಿಕೃತ ಭೇಟಿ ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ಕಸಬಾ ಹೋಬಳಿ ಜನಿವಾರ ಗ್ರಾಮದಲ್ಲಿ ಸೋಮವಾರದಂದು ಗ್ರಾಮದೇವತೆ ಭದ್ರಕಾಳಮ್ಮನವರ ವೈಭವದ ಜಾತ್ರಾ ಮಹೋತ್ಸವ. ಅಕ್ಕಪಕ್ಕದ ಗ್ರಾಮದಿಂದ ಆಗಮಿಸಿದ ಸಾವಿರಾರು ಭಕ್ತರು ಕೆಂಡಕೊಂಡೋತ್ಸವ ಉತ್ಸವದಲ್ಲಿ ಭಾಗಿಯಾಗಿ ಜಾತ್ರೆಯನ್ನ ಕಣ್ತುಂಬಿಕೊಂಡ ಭಕ್ತರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.